ಸರ್ ನಮಸ್ತೆ. ಮೈಸೂರು ಸ್ಯಾಂಡಲ್ ಸೋಪ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಟಿ ತಮನ್ನಾ ಭಾಟಿಯವರನ್ನು ಸರ್ಕಾರ ಆರು ಪಾಯಿಂಟ್ ಎರಡು ಕೋಟಿ ಹಣವನ್ನು ಕೊಟ್ಟು ಆಯ್ಕೆ ಮಾಡಿದೆ. ಸರ್ಕಾರದ ಈ ನಡೆ ಈಗ ಆಕ್ರೋಶಕ್ಕೆ ಕೂಡ ಕಾರಣವಾಗಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸೋದಾದ್ರೆ?
ಮೊದಲನೇದಾಗಿ ಕರ್ನಾಟಕ ಸಾಬೂನು ಕಾರ್ಖಾನೆ ಏನಿದೆ ಅದು ಕರ್ನಾಟಕದ ಹೆಮ್ಮೆ.
Okay okay
ಆ ಶ್ರೀಗಂಧದ ಇದರಿಂದ ಮಾಡುವಂತಹ ಸೋಪ್ ಏನಿದೆಯಲ್ಲ ಅದು ತ ಮಹಾರಾಜರ ಕಾಲದಿಂದ ಬರ್ತಾ ಇದ್ದಂಥದ್ದು.
okay
ಅದು ಸಣ್ಣ ಪುಟ್ಟ ಜಾಹೀರಾತುಗಳು ಈ ಕಾಲದಲ್ಲಿ ಕಾಂಪಿಟೇಷನ್ಗೋಸ್ಕರ ಬೇಕು. ಅದಿದ್ರೂ ಕೂಡ, ಅದಿಲ್ಲ ಕಾಂಪಿಟೇಷನ್ ಇದ್ರೂ ಕೂಡ soap ಯಾವಾಗಲೂ ಒಳ್ಳೊಳ್ಳೆ ರೀತಿಯಲ್ಲಿ ಬರ್ತಾ ಇದೆ.
okay
ಮೊದಲು ಧೋನಿಯನ್ನ ತಗೊಂಡಿದ್ದು ಒಂದಷ್ಟು ದಿನ ನೋಡಿದ್ದೀರಿ, ಬೇರೆ ಬೇರೆ ಇತ್ತು. ಆದರೆ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಏನಾಗಿದೆ, ಈ ರೀತಿ ಒಂದು ಮಾಡೆಲ್ ಬೇಕು ಅನ್ನೋದು ಒಂದು ಎಲ್ಲಾರು ಎಲ್ಲರಿಗೂ ಒಂದು ಕಾಮನ್ ಇದು.
okay okay
ಆದರೆ ಆರೂವರೆ ಕೋಟಿಯನ್ನ ಕೊಟ್ಟು ತಮನ್ನಾ ಭಾಟಿಯನ್ನ ನಾನು ಅದು ನೋಡಿದೆ. ಮಾನ್ಯ ಮಂತ್ರಿಗಳು ಏನ್ ಹೇಳಿದ್ದಾರೆ ಅಂದ್ರೆ, ಇದು ಪ್ರಾಡಕ್ಟ್ ಕೇವಲ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಗೂ ಹೋಗ್ತಾ ಇದೆ.
okay okay
ಮುಖ್ಯವಾಗಿ ದಕ್ಷಿಣ ಭಾರತದ ತಮಿಳುನಾಡು, ಕೇರಳ, ಬೇರೆ ಬೇರೆ ಭಾಗಕ್ಕೆ ಹೋಗ್ತಾ ಇದೆ.
okay
ಈಕೆ ಪಂಚಭಾಷಾ ನಟಿ ಮತ್ತು ಹಿಂದಿ ಸಿನಿಮಾಗಳಲ್ಲೂ ಮಾಡಿರೋದ್ರಿಂದ model ರೂಪದಲ್ಲಿ ಆಕೆಯನ್ನು ತಗೊಂಡಿದ್ದೀವಿ ಅನ್ನೋದು ಅವರ ಸಮರ್ಥನೆ.
okay okay
ಆದ್ರೆ ನಿಜವಾಗ್ಲೂ ಹೇಳ್ಬೇಕು ಅನ್ನೋದಾದ್ರೆ ಈ ಆರೂವರೆ ಕೋಟಿಯಷ್ಟು ದೊಡ್ಡ ಮೊತ್ತವನ್ನ, ಇದು ಸರ್ಕಾರದ್ದು, ಈ ಕಂಪನಿ ಆದ್ರೆ ನೀವು ನೋಡಿದ್ದೀರಿ, ವಿಪ್ರೋ ಅವ್ರದ್ದು ಚಂದ್ರಿಕಾ ಸೋಪ್ ಇದಾವೆ, ಅಥವಾ ಲಿರಿಲ್ ಸೋಪ್ ಇರ್ಬೋದು, ಲಕ್ಸ್ ಇರ್ಬೋದು, ಅದೆಲ್ಲ ಅವರು ಪ್ರೈವೇಟ್ ಅವರು ಅದೇ ಕೆಲಸಕ್ಕೆ ಮಾಡ್ತಾರೆ.
okay ಹೌದು
ಆದ್ರೆ ಸರ್ಕಾರ ಅನ್ನೋದಕ್ಕೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಇರುತ್ತೆ cultural responsibility ಇರುತ್ತೆ.
okay okay
ಸೊ ಒಂದ್ ವೇಳೆ ಅದೇನು ತುಂಬಾ ನಷ್ಟದಲ್ಲಿದೆ ಅಂತೇನಿಲ್ಲ, ಅದು ಲಾಭದಲ್ಲಿದೆ.
okay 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 okay
ಇಂತಹ ಸಂದರ್ಭದಲ್ಲಿ ನಿಜವಾಗ್ಲೂ ಯಾರಾದ್ರೂ ಒಬ್ಬ ಕನ್ನಡದ ಮಾಡೆಲ್ ಇರ್ಬೋದು, ಕನ್ನಡದ ಅಥವಾ ಅದೇ ತರ ಬೇಕು ಅನ್ನೋದಾದ್ರೆ ಒಬ್ಬ ಕ್ರಿಕೆಟರ್ಸ್ ಇದಾರಲ್ಲ, ಕ್ರಿಕೆಟರ್ಸ್ ಉದಾಹರಣೆ ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ಅಥವಾ ಹಾ ಈಗ ಕೆ ಈಗಿನ ಬೇಕಾದ್ರೆ ಕೆ ಎಲ್ ರಾಹುಲ್, ಈ ತರದವರು ಕೂಡ ನಿಮಗೆ ಆ ರೀತಿ ಇವರು ಬರೀ ಪಂಚಭಾಷಾ ತಾರೆಯರಾದ್ರೆ ಅವರು ಇಡೀ ಇಡೀ ರಾಜ್ಯಕ್ಕೆ ಬೇಕಾಗ್ತಾರೆ, ಅವರು ಇಡೀ ದೇಶಕ್ಕೆ ದೇಶಕ್ಕೆ ಗೊತ್ತಾಗ್ತಾರೆ.
okay ಹೌದು, ಕೆ ಎಲ್ ರಾಹುಲ್, ಹೌದು, ಈಗಿನ ಜನರೇಷನ್ ಅವ್ರು ಇಂಟರ್ನ್ಯಾಷನಲ್. ಹೌದು ಹೌದೌದು
ಮತ್ತು ಸಿನಿಮಾಗಿನ್ನೂ ಹೆಚ್ಚು ಕ್ರಿಕೆಟ್ ಕ್ರೇಜು ಈ ಈ ದೇಶದಲ್ಲಿದೆ, ಈ ಈ ರಾಜ್ಯದಲ್ಲೂ ಇದೆ.
ಹೌದೌದು ಹೌದು
ಸೊ ಅಂಥವರನ್ನ ಹಾಕೊಂಡು ಅವ್ರ ಜೊತೆ ಇನ್ನೊಬ್ಬ ಕನ್ನಡದ ಈಗ ಯಾರದು ಶ್ರೀವಲ್ಲಿ ಏನವರು ಬಂದಿದಾರಲ್ಲ, ಯಾರವರು ಪುಷ್ಪದಲ್ಲೆಲ್ಲ ಮಾಡಿದ್ರಲ್ಲ, ಹಾ ಹಾ ರಶ್ಮಿಕಾ ಮಂದಣ್ಣ, ಅಥವಾ ಆ ಥರದವ್ರು ಯಾರೇ ಇರಲಿ, ಅದೊಂದು ಸುಮ್ಮನೆ ಉದಾಹರಣೆ ಕೊಟ್ಟೆ ಅಷ್ಟೇ.
ಹೌದೌದು, ರಶ್ಮಿಕಾ ಮಂದಣ್ಣ.
ಆ ಥರದವ್ರನ್ನ ತಗೊಂಡು ಕೂಡ ಮಾಡ್ಬೋದಾಗಿತ್ತು.
ಓಕೆ ಓಕೆ ಓಕೆ
ಅಂದ್ರೆ ಪ್ರೈವೇಟ್ ಅವ್ರು ಮಾಡಿದ್ರೆ ನಾವು ಕೇಳಲಿಕ್ಕೆ ಬರ್ತಾ ಇರಲಿಲ್ಲ.
ಹೌದು, ಅದು ಹೌದು
ಸರ್ಕಾರಕ್ಕೆ ಇರುವ ಕಲ್ಚರಲ್ ಅಂಡ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದಾಗಿ, ಮತ್ತೆ ಆರೂವರೆ ಕೋಟಿ ಇದೆಯಲ್ಲ, it's a huge amount.
ಹೌದೌದು ಹೌದು Okay
ನೀವು ಅದನ್ನೇ ರಾಹುಲ್ ಅಂತವ್ರಿಗೆ ಒಂದು ಸುಮ್ಮನೆ ಮಾಡಿ ಅಂತ ನೋಡಿ. ಮೊದಲು ನಂದಿನಿಗೆ ಪುನೀತ್ ರಾಜ್ಕುಮಾರ್ ಉಚಿತವಾಗಿ ಮಾಡಿದ್ರು,
ಹೌದು ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರು ಹಾಗೆ ಮಾಡಿದ್ರು.
ಹಾಗೆ ಮಾಡಿದ್ರು. ಹಾಗೆ ಇವ್ರನ್ನ ತಗೊಂಡು ನೀವು ಅಲ್ಲಿ ಆರೂವರೆ ಕೋಟಿಯಷ್ಟು ಉಳಿಯುತ್ತೆ. ಓಕೆ, ಒಂದು ಐವತ್ತು ಲಕ್ಷ ಒಂದು ಕೋಟಿ ಶೂಟಿಂಗಿಗೆ ಅದಕ್ಕೆಲ್ಲ ಖರ್ಚು ಅಂದ್ರು ಕೂಡ ಕನ್ನಡದ ಈ ನಟಿಯನ್ನು ಅಥವಾ ಇವ್ರು ಒಪ್ಪಿಲ್ಲ ಅಂದ್ರೆ ಇನ್ನೊಬ್ಬರನ್ನು ತಗೊಂಡು ಮಾಡಿದಿದ್ರೆ, ನಮ್ಮಲ್ಲಿ ಸುಧಾರಾಣಿ ಇದ್ದಾರೆ, ಅವರು ಅವರು ಇರ್ಬೋದು, ಯಾಕಂದ್ರೆ ಅವರು ಎಲ್ರಿಗೂ ಗೊತ್ತಿದ್ದಾರೆ.
ಓಕೆ ಹೌದು
ಸೊ ಈ ತರದವ್ರನ್ನ ತಗೊಂಡು ಮಾಡ್ಬೋದಾಗಿತ್ತು.
ಹೌದು
ಈ ಆರೂವರೆ ಕೋಟಿ ಖಂಡಿತ ಇದು ಅಷ್ಟೊಂದು ಉತ್ತಮ ನಡೆ ಅಲ್ಲ ಸರ್ಕಾರದ್ದು.
ಯಶ್ ಇದ್ದಾರೆ. ಹೌದು ಹೌದೌದು
ಅವರ ಸಮರ್ಥನೆ ಇದೆ, ಏನೋ ನಾವು ಬೇರೆ ಬೇರೆ ಭಾಷೆದ ಬೇರೆ ಬೇರೆ ಹೋಗ್ಬೇಕು ಅಂತಾನೆ. ಮಾರ್ಕೆಟ್ ಇರೋದು ಕರ್ನಾಟಕದಲ್ಲೇ, ಅದರ ತೊಂಬತ್ತು ಪರ್ಸೆಂಟ್ ಸೇಲ್ ಇರೋದು ಕರ್ನಾಟಕದಲ್ಲೇ, ಇನ್ನು ಉಳಿದಿದ್ದು ಒಂದು ಹತ್ತು ಪರ್ಸೆಂಟ್ ಮಾತ್ರ ಹೊರಗಡೆಗೆ ಹೋಗ್ತಾ ಇರೋದು.
ಹೌದು. ಓಕೆ ಓಕೆ ಓಕೆ
ಸೊ ಅದರಿಂದ ಖಂಡಿತವಾಗ್ಲೂ ಅದು ಇದು ಅಂತ ಉತ್ತಮ ನಡೆ ಅಲ್ಲ ಅಂತ ನನಗನ್ಸುತ್ತೆ.
ಸರ್, ಅದ್ರ ಜೊತೆ ಮತ್ತೊಂದಂದ್ರೆ ಈ ತಮನ್ನಾ ಭಾಟಿಯವರ ಒಂದು ಬಣ್ಣದ ವಿಷಯವೂ ಕೂಡ ಇದೀಗ ಪ್ರಸ್ತಾಪ ಆಗ್ತದೆ ಸಾಮಾಜಿಕ ಜಾಲತಾಣದಲ್ಲಿ, ದೊಡ್ಡ ವಿವಾದ ಆಗ್ತದೆ. ಅಂದ್ರೆ ಅವರ ಬಣ್ಣ ನೋಡಿ ಅವ್ರು ಕೊಟ್ಟಿದ್ದಾರೆ ಅಂತ.
ಹಾಗೆ ಅದು ನ್ಯಾಚುರಲ್ ಬಣ್ಣ ಅದು.
Okay
actually ನೀವು ಇದರಲ್ಲೆಲ್ಲ ಬಾಹುಬಲಿಯಲ್ಲೆಲ್ಲ ನೋಡಿದ್ದೀರಲ್ಲ, ಆ ಥರದ್ದು ಅದು ನ್ಯಾಚುರಲ್ ಬಣ್ಣ.
okay okay ಓಕೆ ಓಕೆ
ಸೊ ಸೌಂದರ್ಯ ನೋಡಂತೂ ತಗೊಂಡಿದ್ದಾರೆ, ಪಾಪ್ಯುಲಾರಿಟಿ ಮತ್ತು ಸೌಂದರ್ಯ ನೋಡಿ ತಗೊಂಡಿದ್ದಾರೆ.
okay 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 ಅಂದ್ರೆ ಅಲ್ಲಿ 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 ವರ್ಣ ಅಂದ್ರೆ ವರ್ಣಭೇದ ಅಂತ ಅದು ಕೂಡ ಈಗ ಮಾತುಕತೆ ಆಗ್ತದೆ ಅಥವಾ
ಬಣ್ಣನೂ ಮುಖ್ಯ ಕಾರಣ ಆಗಿದೆಯಾ ಅಂತ ಆಕ್ಚುಲಿ ಆ ಮಾಡೆಲ್ಗಳ ಬಗ್ಗೆ ನನಗೂ ಜಾಹೀರಾತುಗಳ ಬಗ್ಗೆ ಅಬ್ಜೆಕ್ಷನ್ ಇದೆ. ಈ ಫೇರ್ ಅಂಡ್ ಲವ್ಲಿ ಎಲ್ಲ ಕಪ್ಪಗಿರೋರ್ನ ತೋರಿಸ್ಬಿಟ್ಟು ಅದನ್ನ ಬಣ್ಣ ಹಚ್ಚಿ ಬೆಳ್ಳಗಾದ್ರು ಅಂತಂದ್ರೆ ಬೆಳ್ಳಗಾಗಿರೋರು ಮಾತ್ರ ಸೌಂದರ್ಯತಿಯರು, ಬೆಳ್ಳಗೆ ಬೆಳಿ ಬಿಳಿನೇ ಸೌಂದರ್ಯದ ಲಕ್ಷಣ ಅನ್ನೋದ್ರ ಬಗ್ಗೆನೇ ನಮ್ದು ಅಬ್ಜೆಕ್ಷನ್ ಇದೆ.
ಹೌದು ಹೌದು ಹೌದು.
ಸೊ ಆ ಉದ್ದೇಶದಿಂದ ಏನಾದರೂ ತಗೊಂಡಿದ್ರೆ ಅದು ತುಂಬಾ ತಪ್ಪಾಗುತ್ತೆ. ಆದ್ರೆ ಅದ್ರಲ್ಲಿ ತಮನ್ನಾ ಭಾಟಿಯಾ ಅದೇನು ತಪ್ಪಿರೋದಿಲ್ಲ, ಯಾಕೆಂದ್ರೆ ಅವ್ರ ಅವ್ರ ಬಣ್ಣ ಅವ್ರದ್ದು, ಅವ್ರದ್ದು ಅದಲ್ಲ.
ಹೌದೌದು ಓಕೆ ಹ್ಮ್ ಅದು ಹೌದು ಹ್ಮ್ ಹ್ಮ್ ಹ್ಮ್
ಆದ್ರೆ ಅದನ್ನ ಬಣ್ಣದ ಕಾರಣಕ್ಕೆ ಏನಾದರೂ ಸೆಲೆಕ್ಟ್ ಮಾಡಿರೋದೇ ಆಗಿದ್ರೆ ಅದು ತುಂಬಾ ದೊಡ್ಡ ತಪ್ಪಾಗುತ್ತೆ.
ದೊಡ್ಡ ಹೌದೌದು ಹ್ಮ್.
ಖಂಡಿತ
ಬಟ್ ಏನೇ ಆದ್ರೂ ಸರ್ಕಾರದ ಈ ನಡೆಯನ್ನ ಈಗ ಸ್ವಲ್ಪ ಸರ್
ಆ ಖಂಡಿತವಾಗ್ಲೂ ನಾವು ಅಷ್ಟು ಒಪ್ಪುವ ಅವಶ್ಯಕತೆ ಇಲ್ಲ.
ಓಕೆ.
ಸರ್ಕಾರ ಆಗಿರೋದ್ರಿಂದ ಈ ಮಾಡೆಲ್ ಅನ್ನ ಕರ್ನಾಟಕ ಸಾಬೂನು ಕಾರ್ಖಾನೆಯ ಈ ಇದಕ್ಕೆ ತಗೊಂಡಿರೋದು ಅಂತ ಒಳ್ಳೆ ನಡೆ ಅಂತೂ ಖಂಡಿತ ಅಲ್ಲ.